Hi friends, ನಮ್ಮ ಕಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ನಿಮಗೆ ವಿಶೇಷವಾದ ಒಂದು ಗಿಡ ತೋರಿಸ್ತೀನಿ. ಇದನ್ನು ಆಲ್ಮೋಸ್ಟ್ ಎಲ್ಲ ಶೋ ಗಿಡವಾಗಿ ಬಳಸಿರ್ತಾರೆ. ನಾನು ಯಾವ ಗಿಡ ತೋರಿಸ್ತಾ ಇದ್ದೀನಿ ಅಂದರೆ, ಇಲ್ಲಿ ಕಾಣಿಸ್ತಾ ಇರ್ಬೋದು, ಪಿಂಕ್ ಕಲರ್ ಹೂ ಬಿಟ್ಟಿದೆ. ಟೇಬಲ್ ರಾಜ ಅಂತ ಹೇಳಿ ನಮ್ಮ ಸೈಡ್ ಕರಿತೀವಿ. ಅಂದರೆ ಅಂಗಡಿಗಳಲ್ಲೂ ಸಿಗ್ತವೆ, ಎಲ್ಲಿ ನರ್ಸರಿಗಳಲ್ಲಿ ಮತ್ತು ಹೂಗಳು ಬೆಳೆಸಿರ್ತಾರಲ್ಲ, ಹೂವಿನ ಗಿಡ ಮತ್ತು ಮಾವಿನ ಗಿಡ ಎಲ್ಲ ನರ್ಸರಿಗಳಲ್ಲಿ ಇಟ್ಕೊಂಡು ಮಾರಾಟ ಮಾಡ್ತಿರ್ತಾರಲ್ಲ, ಅಲ್ಲಿ ಬೆಳೆಸಿರ್ತಾರೆ. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಅರಳಿದೆ ಹೂವು ಅಂತ. ನಾವು ಈ ಹೂವನ್ನ ಎಲ್ಲಿಂದ ತಂದ್ವಿ ಅಂದರೆ, ಒನ್ ಟೈಮ್ ತಿಪ್ಟೂರಿಗೆ ಹೋಗಿದ್ವಿ. ಅಲ್ಲಿ ನರ್ಸರಿ ಥರ ಇತ್ತು ಎಲ್ಲ, ಮಾವಿನ ಗಿಡ ಮತ್ತು ಸಪೋಟೊ ಗಿಡ, ಎಲ್ಲ ಥರದ ಗಿಡ, ನೇರಳೆ ಗಿಡ, ಈ ಥರ ಶೋ ಗಿಡಗಳು ಎಲ್ಲ ಥರದ್ದು ಇಟ್ಕೊಂಡಿದ್ರು. ಅಲ್ಲಿ ನಮ್ಮ ತಮ್ಮ ಒಬ್ಬ ಇದ್ದಾನೆ, ಅವನು ನಾನು ಸೇರ್ಕೊಂಡು ಒಂದೇ ಒಂದು ಪೀಸ್ ಇಷ್ಟೇ ಇಷ್ಟು ಚಿಕ್ಕದೊಂದು ತುಂಡನ್ನ ಹಿಂಗೆ ಕಟ್ ಮಾಡ್ಕೊಂಬಂದಿದ್ವಿ. ಅದನ್ನು ತಂದು ಇಲ್ಲಿ ತೋಟದ ಹತ್ರ ಹೂಣಿದ್ವಿ. ಈಗ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಗಿಡ ಆಗಿದೆ ಅಂತ. ಇದೆಲ್ಲ ಬಳ್ಳಿ ಯಾವುದು ಕ್ಯಾಕ್ರಿಕೆ ಹಣ್ಣು ಅಂತ ಹೇಳಿ ನಾವು ಕರಿತೀವಿ. ಅದು ಬಳ್ಳಿ ಹಬ್ಕೊಂಬಿಟ್ಟಿದೆ, ಹಂಗಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಎಷ್ಟೊಂದು ಹೂ ಬಿಟ್ಟಿದೆ ಅಂತ. ಒಂದು, ಇಲ್ಲೊಂದು, ಎರಡು, ಇಲ್ಲಿ ಸ್ವಲ್ಪ ಇದೆ. ಫುಲ್ ಒಂದೇ ಒಂದು ಗಿಡ ಇಷ್ಟೊಂದು ಅಗಲಕ್ಕೆ ಹರಡ್ಕೊಂಡಿದೆ. ನೀವು ಸಹ ಮನೆ ಹತ್ರ ಶೋಗೆ ಕುಂಡಗಳು ಹಾಕ್ಕೊಂಡು ಮನೆ ಮುಂದೆ ಎಲ್ಲ ಹಾಕ್ತಾರೆ. ನಾವು ಆ ಥರ ಮಾಡೋಣ ಅಂತ ತಂದಿದ್ದೀವಿ, ಇನ್ನೂ ಏನು ಕುಂಡ ಏನು ರೆಡಿ ಮಾಡಿಲ್ಲ. ನೆಕ್ಸ್ಟ್ ಮಾಡಿದಾಗ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀವಿ. Thank you friends, bye.